ಹಾಯ್ ಸ್ನೇಹಿತರೆ, welcome back to my channel. So ಇವತ್ತು ನಾನು ನನ್ನ ಬಳೆ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಸೊ ಹೇಗೆ ಬರ್ತಿದೆ ವಿಡಿಯೋ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದಿಷ್ಟು ನನ್ನ ಬಳೆ. ಸೊ ಇದು ನನ್ನ ಮಗಳದು. ಈ 3 ಸೆಟ್ ನಂದು. ಫುಲ್ ಸೆಟ್ ತೋರಿಸ್ತೀನಿ ನಾನು. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇರೋರು subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತು ನಾನು ಬ್ಯಾಂಗಲ್ ಕಲೆಕ್ಷನ್ಸ್ನ ಮಾಡ್ತಾ ಇದ್ದೀನಿ. ಯಾವ ಥರ ಕಲೆಕ್ಷನ್ಸ್ ಇದೆ, ನಾನು ಹಾಗೆ ಹೇಗೆ ಸೆಕ್ಯೂರ್ ಮಾಡಿ ಇಟ್ಟಿದ್ದೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸೊ ನೋಡಿ, ಈ ಥರ ಟ್ರಾನ್ಸ್ಪರೆಂಟು ಬ್ಯಾಂಗಲ್ ಬಾಕ್ಸ್ನ ನಾನು ತೊಗೊಂಡಿದ್ದೀನಿ. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿತ್ತು. ನಾನು 4 ಪೀಸ್ನ ತೊಗೊಂಡಿದ್ದೀನಿ. ಸೊ ಕರೆಕ್ಟಾಗಿ ಸಾಕಾಗುತ್ತೆ ನನಗೆ. ತುಂಬ ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಈ ಥರ ಬಾಕ್ಸಲ್ಲಿ ನಾವು ಇಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಒಡೆದೋಗೋದಿಲ್ಲ. ನಾವು ಕವರೆಲ್ಲೋ ಇನ್ನು ಎಲ್ಲೋ ಮತ್ತಂತ ಇಟ್ಟರೆ ನಾವೆಲ್ಲಾದರೂ ಅರ್ಜೆಂಟ್ ಹೋಗ್ಬೇಕಾದ್ರೆ ಬೇಗ ಸಿಗೋದಿಲ್ಲ. ಈ ಥರ ಇಡೋದ್ರಿಂದ ನಮ್ಗೆ ಯಾವ ಬಳೆ ಬೇಕೋ ಆ ಬಳೆ ನಾವು ಕಲರ್ಸ್ ನೋಡಿಕೊಂಡು ಹಾಕೋಬಹುದು. ಸೊ ಇದು ನನ್ನ ಫಸ್ಟ್ ಬ್ಯಾಂಗಲ್ ಬಾಕ್ಸು. ಸೊ ಇದರಲ್ಲಿ ನಾನಿಲ್ಲಿ ಹಸಿರು ಬಳೆ ಇಟ್ಟಿದ್ದೀನಿ. ಈ ಬಳೆ ಎಲ್ಲ ನನಗೆ ನನ್ನ ಸೀಮಂತದಲ್ಲಿ ತಗೊಂಡ, ನನಗೆ ಬಳೆ ಹಾಕ್ತಾರಲ್ಲ ಅವಾಗ ಬಂದಂಥ ಗಿಫ್ಟ್ ಇದೆಲ್ಲ, ಅರಿಶಿನ ಕುಂಕುಮ ಬಳೆ ಅಂತ ಕೊಡ್ತಾರಲ್ಲ, ಸೊ ಅದ್ರದ್ದು. ಸೊ ಇದೆಲ್ಲ ಪಿಂಕ್ ಕಲರ್ ಅಂದರೆ ನಂಗೆ ತುಂಬಾ ಇಷ್ಟ ಆವಾಗ, ಸೊ ಹಾಗಾಗಿ ತೊಗೊಂಡಿರೋ ಅಂಥದ್ದು. ಸೊ ಆ್ಯಸ್ ಯೂಶುವಲ್ ಇದು ಇದೇ ಥರ ಇದು ರೆಡ್ಡು. ಸೊ ಇದು ಒಂದು ಪೀಸ್ ಕೊಟ್ಟಿದ್ರು. ಹಾಗೆ ಸೊ ಈ ಒಂದು ಕಡ ಥರ ಇದೆ, ಸಿಂಗಲ್ ಬಳೆ, ಸ್ಟೋನ್ ಇದೆ. ಸೊ ತುಂಬ ಚೆನ್ನಾಗಿದೆ ನೋಡಿ ಸ್ಟೋನು. ಇದು ನನಗೆ ಮಗು ಆಗೋ ಮುಂಚೆ ತೊಗೊಂಡಿದ್ದಿತ್ತು ಇದು. ಸೊ ನನ್ನ ಮದುವೆ ಅದು ವಸ್ತ್ರದಲ್ಲಿ ತಗೊಳ್ಳೋಂಥ ಬಳೆ ಈಗಲೂ ಕೂಡ ಇಟ್ಕೊಂಡಿದ್ದೀನಿ. ನಾನು ಯಾವುದನ್ನೂ ಕೂಡ ಕಳೆಯೋದಿಲ್ಲ. ಸೊ ಅಟ್ಲೀಸ್ಟ್ ಏನಾದರೂ ಒಂಚೂರು ಡ್ಯಾಮೇಜ್ ಆದರೂ ಕೂಡ ಅದನ್ನು ರೀಯೂಸ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿ ಕಾಣುತ್ತೆ, ನಿಮಗೆ ತೋರಿಸ್ತೀನಿ ನೋಡಿ. ಸಿಂಗಲ್ ಬಳೆ ಹಾಕಿದ್ರು ಕೂಡ ಓಕೆ. ಸೊ ಇಲ್ಲಿ ಸೆಂಟ್ರಲ್ಲಿ ಬಳೆ ಹಾಕೊಂಡು ಆ ಕಡೆ ಈ ಕಡೆ ಈ ಥರ ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ.
ಸೊ ಈ ಒಂದು ವಿಡಿಯೋ ಹೆಣ್ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ನನ್ನ ಪ್ರಕಾರ. ಹೆಣ್ಮಕ್ಳಿಗೆ ಬಳೆ ಅಂದರೆ ಪ್ರಾಣ. ಸೊ ನನಗೆ ಕೂಡ ಅಷ್ಟೇ. ಇದು ನನ್ನ ಮದುವೆಲಿ ನಾನು ಹಾಕೊಂಡಂಥ ಕಣಕದ ಬಳೆ ಅಂತಾರಲ್ಲ, ಸೊ ಅದು ಕಪ್ಪು ಬಳೆ ಇದೆ. ಸೊ ಕೆಲವರು ಈಗ ಗ್ರೀನ್ ಹಾಕೊಳ್ತಾರೆ. ಸೊ ಅವಾಗೂ ಕೂಡ ಗ್ರೀನ್ ಹಾಕೊಳ್ತಾ ಇದ್ರು. ನಾನು ಕೇಳಿದೆ ಗ್ರೀನ್ ಹಾಕೋಬೇಕು ಅಂತ, ಹಾಕ್ಸ್ಕೊಬೇಕು ಅಂದ್ಕೊಂಡೆ. ಆದರೆ ನಮ್ಮನೇಲಿ ಎಲ್ಲರಿಗೂ ಇಷ್ಟ ಇತ್ತು, ಬಟ್ ಅಕ್ಕಪಕ್ಕದ ಮನೆಯವ್ರು ಕರೆದಿದ್ವಲ್ಲ, ಅವರು ಬೇಡ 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 ಇದನ್ನೇ ಹಾಕ್ಸ್ಬೇಕು ಅಂದರು. ನಾನು ಅವತ್ತು ಕೂಡ ಬೇಜಾರು ಮಾಡಿಕೊಂಡೆ. ನನ್ಗೆ ಇಷ್ಟ ಬಂದಂಗೆ ನಾವು ಹಾಕೊಳಕ್ಕಾಗ್ಲಿಲ್ವಲ್ಲ ಅಂತೇಳಿ ನನಗೆ ಅವತ್ತು ಬೇಜಾರಾಯಿತು. ನಮ್ಮ ಅಜ್ಜಿ ಕೂಡ ಅವ್ರು ಹೇಳ್ದಾಗೆ ಕೇಳ್ಬಿಟ್ರು, ಇದೇ ಬಳೆ ಹಾಕ್ಸ್ಕೊ ಅಂತ. ನಾನೇನಂತ ಅಂದೆ, ಇದನ್ನ ಸ್ವಲ್ಪ ಹಾಕ್ಸ್ಕೊಂಡು ಈ ಗ್ರೀನ್ ಬಳೆ ಸ್ವಲ್ಪ ಹಾಕ್ಸ್ಕೊಳ್ಳೋಣ, ಈ ಥರ ಗ್ರೀನ್ ಬಳೆ ಸ್ವಲ್ಪ ಹಾಕ್ಸ್ಕೊಳ್ಳೋಣ ಅನ್ನೋದು ನನ್ನ ಐಡಿಯಾ ಆಗಿತ್ತು. ಬಟ್ ಅವರು ಈ ಥರದ್ದು ಹಾಕ್ಸೇ ಕೊಡಲಿಲ್ಲ ನನಗೆ, ಸಖತ್ ಬೇಜಾರಾಯಿತು. ಸೊ ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಂದ್ಬಿಟ್ಟು ಹಾಕೊಂಡೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಸೊ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತಲ್ಲ. ಸೊ ಗೋಲ್ಡ್ ಮತ್ತು ಬ್ಲ್ಯಾಕು ಸಕ್ಕತ್ತಾಗಿ ಕಾಣುತ್ತೆ ಕಾಂಬಿನೇಷನ್. ಹಾಗೆ ಇದು ಸೈಡ್ ಬಳೆ. ಸೊ ನಾನೀಗ ಕಪ್ಪು ಬಳೆ ತೋರಿಸಿದ್ನಲ್ಲ, ಅದಕ್ಕೆ ಇದನ್ನ ಸೈಡ್ ಬಳೆ ತೊಗೊಂಡಿದ್ದಿತ್ತು. ನಾನು ಮದ್ವೆಲಿ ತೊಗೊಂಡಿದ್ದಿದ್ದೆ ಇದಿಷ್ಟನ್ನು. ಅದ್ರ ನೆನಪಿಗೋಸ್ಕರ ನಾನು ಹಾಗೆ ಇಟ್ಕೊಂಡಿದ್ದೀನಿ, ಬಿಸಾಕಿಲ್ಲ, ನಾನು ಹಾಗೆ ಇಟ್ಕೊಂಡಿದ್ದೀನಿ. ಸಾರಿ, ಬಿಸಾಕಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ನಾನು. ಸೊ ಆಮೇಲೆ ಒಂದಷ್ಟು ಥ್ರೆಡ್ ಬ್ಯಾಂಗಲ್ ಅಂತ ಬಂತು, ಅವಾಗ ತೊಗೊಂಡಂಥ ಬ್ಯಾಂಗಲ್ಸ್ ಇದೆಲ್ಲ. ಸೊ ಇದು ಏನಾಗುತ್ತೆ ಅಂದರೆ ಕಿತ್ತೋಗ್ಬಿಡುತ್ತೆ. ಸೊ ತೊಗೊಂಡಿದ್ನಲ್ಲ ಅಂತ ಅದು ಹಾಗೆ ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ ನೀರೇನಾರು ಇದಕ್ಕೆ ಟಚ್ ಆಯಿತು ಅಂದರೆ ಇದು ಉಲನೆಲ್ಲ ಬಿಟ್ಟೋಗ್ಬಿಡುತ್ತೆ, ಥ್ರೆಡ್ ಎಲ್ಲ. ಸೊ ಇದು ಅಷ್ಟೆ. ಇದೆಲ್ಲ ಮದುವೆ ಆದ ಹೊಸ್ತ್ರಲ್ಲಿ ತೊಗೊಂಡಿದ್ದು ನಾನು, ಯಾವುದನ್ನು ಕೂಡ ವೇಸ್ಟ್ ಅಂತ ಮಾಡಿಲ್ಲ. ಸೊ ಇದು ಒಂದು ಬಾಕ್ಸ್ ಆಯಿತು. ನೆಕ್ಸ್ಟ್ ಬಾಕ್ಸ್ ಟಂಟಣ, ನನಗೆ ಇದು ತುಂಬಾ ಇಷ್ಟ, ನನ್ನ ಫೇವ್ರೆಟ್ ಬಾಕ್ಸ್ ಅಂತಲೇ ಹೇಳ್ಬೋದು. ನನಗೆ ತುಂಬ ಇಷ್ಟ ಆಗೋ ಕಲೆಕ್ಷನ್ಸ್ ಎಲ್ಲ ಇದರಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇದು ನಿಮಗೆ ತೋರಿಸ್ತೀನಿ. ಇವಾಗ ಇರೋಂಥ ಟ್ರೆಂಡ್ ಸ್ನೇಹಿತರೆ. ಸೊ ಎಲ್ಲ ಕಡೆ ಇದೆ, ಯಾವ ಸೀರಿಯಲಲ್ಲಿ ನೋಡಿದ್ರು ಇದೇ ಥರ ಬ್ಯಾಂಗಲ್ ಯೂಸ್ ಮಾಡ್ತಾ ಇದ್ದಾರೆ.
ತುಂಬ ಚೆನ್ನಾಗಿದೆ ಇದು. ಇದು ಉಲನ್ ಥರ ಕಿತ್ತೋಗೋದಿಲ್ಲ. ಇದು ಗ್ಲಾಸಲ್ಲೂ ಸಿಗುತ್ತೆ, ಬಟ್ ಇದು ನಾನು ಮೆಟಲ್ ತೊಗೊಂಡಿದ್ದೀನಿ, ಯಾಕೆ ಅಂದರೆ ಒಡೆದೋಗ್ಬಾರ್ದು ಅಂತ. ಸೊ ತುಂಬ ಚೆನ್ನಾಗಿ ಕಾಣುತ್ತೆ, ಎಲ್ಲ ಡ್ರೆಸ್ಗೂ ಮ್ಯಾಚ್ ಮಾಡ್ಬೋದು ನಾವು. ಈ ಥರದ್ದೊಂದು 12 ಕಲರ್ ತೊಗೊಂಡ್ಬಿಟ್ರೆ ಸೊ ನಾವು ಬೇರೆ ಬಳೆ ತಗೊಳ್ಳೋ ಅವಶ್ಯಕತೆನೇ ಇರಲ್ಲ. ಸೊ ಮಿಕ್ಸ್ ಮ್ಯಾಚ್ ಮಾಡಿ ಹಾಕೋಬಹುದು. ನೋಡಿ, ಈಗ ಸದ್ಯಕ್ಕೆ ನಾನು ಐದು ಕಲರ್ 6 ಕಲರ್ ತೊಗೊಂಡಿದ್ದೀನಿ ಈ ಥರದ್ರಲ್ಲಿ. ಸೊ ಇದು ಸೈಡ್ ಬಳೆ ಅಂತ ಅಂತಾರೆ. ಸೊ ಇದು 4 ಪೀಸಸ್ ಸಿಗುತ್ತೆ. ಇದು 200 ಸಮಥಿಂಗು. ಅವಾಗ ತುಂಬ ಚೆನ್ನಾಗಿತ್ತು ಅಂತೇಳಿ ತೊಗೊಂಡಿದ್ದೆ. ಸೊ ಇದು ಕೂಡ ನಾವು ಮ್ಯಾಚ್ ಮಾಡಬಹುದು. ಸೊ ಅದರದ್ದೇ ಕೂಡ ಇದು ಎರಡು ಇದಿಷ್ಟು ಬಂದಿತ್ತು. ಸೊ ಅದಾದಮೇಲೆ ಇದೆಲ್ಲ ಪಿಂಕ್ ಸ್ಟೋನ್ ಬಳೆ. ಸೊ ನೋಡಿ ಈ ರೀತಿ ಆಗಿದೆ. ಇವಾಗಂತೂ ವೆರೈಟಿ ವೆರೈಟಿ ಬ್ಯಾಂಗಲ್ಸ್ ಬಂದಿದೆ ಸ್ನೇಹಿತರೆ. ಸೊ ಬ್ಯಾಂಗಲ್ ಅಂಗಡಿ ಶಾಪ್ಗೆ ಹೋದ್ರಂತೂ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡಬೇಕು ಅನಿಸುತ್ತೆ. ಸೊ ಇದೆಲ್ಲ ನಾನು ಸ್ಯಾರಿಗಳಿಗೆ ಅಂತೇಳಿ ತೊಗೊಂಡಿದ್ದು. ಇದು ಸ್ಕೈ ಬ್ಲೂ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇದು ಗ್ರೀನು, ಪ್ಯಾರೆಟ್ ಗ್ರೀನ್ ಅಂತಾರಲ್ಲ ಅದು. ಇದು ಲೈಕ್ ಯಾವ ಕಲರ್ ಇದು? ಸೊ ಆರೆಂಜ್ ಕಲರ್ ಅನಿಸುತ್ತೆ, ಇದು ಆರೆಂಜ್ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗಂತೂ ತುಂಬಾ ಇಷ್ಟ. ಸೊ ಇದು ವೆಲ್ವೆಟ್ ನಾನು ಅವಲೇ ತೋರಿಸಿದ್ನಲ್ಲ, ಸೊ ಅದು ಇದು ಸೈಡ್ ಬಳೆ ಅಂತೇಳಿ ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಇದು ನಾನು ಶಾಪ್ನಲ್ಲೇ ತೊಗೊಂಡಿದ್ದು. ಸೊ ಇದು ತುಂಬ ಚೆನ್ನಾಗಿದೆ. ಇದು ಸ್ಟೋನ್ ಇದೆ ಇದ್ರ ಮೇಲೆ. ಸೊ ನಾವೆಲ್ಲ ಒಂದು ಇದಕ್ಕೂ ಕೂಡ ಮ್ಯಾಚ್ ಮಾಡಬಹುದು. ತೋರಿಸ್ತೀನಿ ನಿಮಗೆ ನಾನು ಯಾವ ಥರ ಮ್ಯಾಚ್ ಮಾಡ್ತೀನಿ ಅಂತೇಳಿ. ಸೊ ನೋಡಿ ಈ ರೀತಿ ಕೂಡ ಹಾಕೋಬಹುದು, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಈ ರೀತಿಯಾಗಿ ನಾವು ಮ್ಯಾಚ್ ಮಾಡ್ಕೋಬಹುದು, ತುಂಬ ಚೆನ್ನಾಗಿದೆ. ನನಗಂತೂ ಅದಕ್ಕೋಸ್ಕರನೇ ನಾನು ಈ ಒಂದು ಬಳೆನ ತಗೊಂಡಿದ್ದು. ಸೊ ಎಲ್ಲ ಡ್ರೆಸ್ಗಳಿಗೂ ಈ ಥರ ಮ್ಯಾಚ್ ಮಾಡ್ಕೋಬಹುದು ಅಂತ. ಸೊ ಅಲ್ಲಿದಲ್ಲೇ ಎತ್ತಿಟ್ಬಿಟ್ರೆ ನನಗೆ ಈಸಿ ಆಗುತ್ತೆ. ಸೊ ಹಾಗಾಗಿ ಹಂಗೆ ಎತ್ತಿಟ್ಬಿಡೋಣ ಅಂದ್ಕೊಂಡು. ಸೊ ನೋಡಿದ್ರಲ್ಲ, ಸೊ ಇದು ಪಿಸ್ತಾ ಕಲರು, ಪಿಸ್ತಾ ಕಲರು ಇದು. ಸೊ ಇದು ರೆಡ್ ಕಲರು, ತುಂಬ ಚೆನ್ನಾಗಿದೆ ಇದು ಕೂಡ.
ಏನು ಎಷ್ಟು ತೊಗೊಂಡ್ರೂ ಕೂಡ ಕಡಿಮೆ ಅಂತಲೇ ಅನಿಸುತ್ತೆ ನನಗೂ ಅಷ್ಟೇ. ನಾನಿಷ್ಟು ಬಳೆ ತೊಗೊಂಡಿದ್ರು ಕೂಡ ಶಾಪ್ಗೆ ಹೋದಾಗ, ಬ್ಯಾಂಗಲ್ ಶಾಪ್ಗೆ ಹೋದಾಗ ಹೊಸದೇನಾದರೂ ನೋಡಿದ್ರೆ ತಗೋಬೇಕು ಅನಿಸ್ತಾ ಇರುತ್ತೆ. ಸೊ ಎರಡನೇ ಬಾಕ್ಸ್ ಮುಗೀತು. ಈಗ ಮೂರನೇ ಬಾಕ್ಸು. ಇದು ಸ್ನೇಹಿತರೆ, ನಾನು ಮದುವೆ ಮುಂಚೆ ಕಾಲೇಜ್ಗೆ ಹೋಗ್ತಿದ್ನಲ್ಲ, ಆವಾಗ ತೊಗೊಂಡಿದ್ದಿತ್ತು ಬ್ರಾಸ್ಲೇಟು. ಅವಾಗೆಲ್ಲ ಟ್ರೆಂಡ್ ಇತ್ತು ಬ್ರಾಸ್ಲೇಟು. ನೋಡಿ, ಈ ರೀತಿ ಕ್ಲೋಸ್ ಮಾಡ್ಕೊಂಡು ಲಾಕ್ ಸಿಸ್ಟಮು ತುಂಬ ಚೆನ್ನಾಗಿತ್ತು. ನೋಡಿ, ಇದು ಎರಡು ಪೀಸು. ಸೊ ಅದ್ರ ನೆನಪಿಗೋಸ್ಕರ ಇಟ್ಟು. ಸೊ ಇದು ಮೆಟಲ್ ಬ್ಯಾಂಗಲ್ಸು. ಸೊ ಎಲ್ಲ ಥರ ಕಲರ್ಸ್ ಇದೆ ನೋಡಿ, ಗೋಲ್ಡು, ಪಿಂಕು, ವೈಟು, ಮತ್ತು grey colour, orange colour, pink colour, light pink colour. So ಇದು ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ ಅಂತೇಳಿ ತೊಗೊಂಡಿದ್ದೆ. ಎಲ್ಲಿ ತೊಗೊಂಡಿದ್ದೆ ಅಂತ ಗೊತ್ತಿಲ್ಲ, ಅವಾಗ ತೊಗೊಂಡಿದ್ದಿತ್ತು. ಸೊ ಈ ಹಾಗೆ ಇಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಇದು ಕೂಡ. ನಾವು ಡ್ರೆಸ್ಗಳಿಗೆ ಈಗ ಚೂಡಿದಾರ ಹಾಕೊಳ್ತೀವಲ್ಲ, ಸೊ ಅದಕ್ಕೆ ಈ ಥರ ಒಂದು ಡ್ರೆಸ್ ಬ್ಯಾಂಗಲ್ಸ್ನ ಹಾಕೋಬಹುದು, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದು ಕೂಡ ಅಷ್ಟೇ, ಅವಾಗೆ ತೊಗೊಂಡಿದ್ದು. ಇದು ಪರ್ಪಲ್ಲು, ಗ್ರೀನು, ಪಿಂಕು. ಪಿಂಕೆ ಜಾಸ್ತಿ ಇದೆ ನನ್ನ ಹತ್ರ. ಏನು ಮಾಡಿ ಹಾಗೆ ನನಗೆ ಸ್ವಲ್ಪ ಏನಂತಾರೆ, ಅರ್ಶಿನ ಕುಂಕುಮದ ಮುಗ್ಗೆ ಅಂತ ಹೋದಾಗ ಕೂಡ ಕೊಟ್ಟಿರೋದಿದೆ ಇದರಲ್ಲಿ. ಸೊ ಇದು ಸೈಡ್ ಬಳೆ ಅಂತಾರಲ್ಲ ಅದು. ಸೊ ಯಾವುದೂ ನಾನು ಬಿಸಾಕಿಲ್ಲ, ಅದು ಕಲರ್ ಡಿಮ್ ಆಗಿದ್ರು ಕೂಡ ಅದು ನಾನು ಹಾಗೆ ಇಟ್ಕೊಂಡಿದ್ದೀನಿ, ಏನೂ ಬಿಸಾಕಕ್ಕೆ ಮನಸ್ಸಿಲ್ಲ ನನಗೆ. ಸೊ ಇದು ಕೂಡ ಗ್ರೀನ್ ಕಲರು, ಇದು ತುಂಬ ಚೆನ್ನಾಗಿತ್ತು ಅಂತೇಳಿ ತಗೊಂಡೆ. ಸೊ ಇದು ಅಮ್ಮ ಮನೆಗೆ ಹೋದಾಗ ಅಮ್ಮ ತಗೊಂಡಿದ್ದಿದ್ದು ಬಳೆ. ಇದು ಗೋಲ್ಡ್ ಬಳೆ. ಸೊ ಸಿಲ್ವರ್ ಬ್ಯಾಂಗಲ್ಸ್ ಬರ್ತಿತ್ತು ನೋಡಿ, ಸೊ ಆ ಟೈಮಲ್ಲಿ ತೊಗೊಂಡಿದ್ದಂತ ಇದು ಗೋಲ್ಡು. ಸಿಲ್ವರ್ ತೊಗೊಂಡಿದ್ದೆ, ಎಲ್ಲೋ ಇಟ್ಟಿದ್ದೀನಿ, ಅದು ಸಿಕ್ಕಿಲ್ಲ, ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟು. ಅದರಿಂದ ನಾನು ಒಂದು ಅವಾಗ ಥ್ರೆಡ್ ಬ್ಯಾಂಗಲ್ಸ್ ಎಲ್ಲ ಬರ್ತಿತ್ತು ನೋಡಿ, ಅಂದರೆ ನಾವೇ ಮನೇಲೇ ಕೂಡ ಯೂಸ್ ಮಾಡಿ ಮಾಡಬಹುದು. ಥ್ರೆಡ್ ಬಳೆ, ಈ ಥರ ಗಾಜಿನ ಬಳೆ ಇಟ್ಕೊಂಡು ಇದಕ್ಕೆ ಥ್ರೆಡ್ಡನ್ನು ಹಾಕಿ ಸ್ಟೋನ್ ಅನ್ಸಿ ಮಾಡ್ತಿದ್ದೆ. ಸೊ ಅವಾಗೆಲ್ಲ ಮಾಡ್ತಾಯಿದ್ದೆ ನಾನು. ಸೊ ಇದು ನೆಕ್ಸ್ಟು. ಸೊ ಇದು ರೆಡ್ ಕಲರ್ ಬ್ಯಾಂಗಲ್ಸು. ಈ ಥರದ್ದು ನಂಗೆ ತುಂಬ ಇಷ್ಟ ಆಗುತ್ತೆ. ಈ ವರಮಹಾಲಕ್ಷ್ಮಿ ಹಬ್ಬ ಏನಾದರೂ ಹಬ್ಬಗಳಿದ್ದಾಗ ನಾನು ಜಾಸ್ತಿ ಈ ಥರ ಬ್ಯಾಂಗಲ್ಸ್ನೇ ಹಾಕೊಳ್ತೀನಿ. ನನಗೆ ಹೆಸ್ರು ಬಳೆನೂ ತುಂಬ ಇಷ್ಟ. ಈ ಥರ ಇದರಲ್ಲಿ ರೆಡ್ ಇದೆ, ಸೊ ಮೆರೂನು ನೋಡಿ, ಇದು ಮೆರೂನ್ ಇದು. ಸೊ ಈ ಥರ ಮೆರೂನ್ ಕಲರ್ ಇದ್ರೂ ಕೂಡ ನಂಗೆ ತುಂಬ ಇಷ್ಟ ಆಗುತ್ತೆ. ನಮ್ಮಮ್ಮ ಇದೇ ಥರ ಹಾಕೊಳ್ಳೋದು, ಸೊ ಹಾಗಾಗಿ ನನಗೂ ಅದು ತುಂಬ ಇಷ್ಟ. ಅಲ್ಲಿ ಬಂದಾಗೂ ಕೂಡ ಸಾಕಷ್ಟು ಬಳೆ ತೊಗೊಂಡಿದ್ದೀನಿ.
ಇದು ಲಾಸ್ಟ್. ಸೊ ನನ್ನ ಬ್ಯಾಂಗಲ್ಸಲ್ಲಿ ಇದು ಲಾಸ್ಟು. ಇದು ಪಿಂಕು ನನಗೆ ಅರ್ಶಿನ ಕುಂಕುಮಕ್ಕೆ ಅಂತ ಕೊಟ್ಟಿದ್ದು. ಸೊ ಇದು ಅಮ್ಮನ ಮನೆಯಲ್ಲೇ ತೊಗೊಂಡಿದ್ದಿತ್ತು ನಾನು ಇದನ್ನು. ಸೊ ಇದು ಮೆಟಲ್ದು, ಇಲ್ಲೇ ಎಲ್ಲೋ ರಿಸ್ಕ್ ತೊಗೊಂಡಿತ್ತು. ಸೊ ಇದು ಸ್ನೇಹಿತರೆ, ಇದು ನನಗೆ ಅಮ್ಮ ತಗೊಂಡಿದ್ದು. ಸೊ ಈ ಬಳೆ ಹಾಗೆ ಒಂದು ಸರ ಇತ್ತು, ಅದಕ್ಕೊಂದು ಇದೇ ರೀತಿ ಪೆಂಡೆಂಟ್ ಇತ್ತು. ಸೊ ಓಲೆ ಮೂರು ಸೆಟ್ ಇತ್ತು. ಸೊ ಕಾಲೇಜ್ಗೆ ಹೋಗ್ಬೇಕಾದ್ರೆ ನನ್ನ ಕಾಲೇಜು ಫಂಕ್ಷನ್ ಇರುತ್ತಲ್ಲ, ಮೇಲೇನೋ ಎತ್ನಿಕ್ ಡೇ ಇರುತ್ತಲ್ಲ, ಸೊ ಅವಾಗ ತಗೊಂಡಂತ ಇದ್ದಿದ್ದು ಬಳೆ, ಸರ, ಹಾಗೆ ಇಯರಿಂಗ್ಸು. ಇಯರಿಂಗ್ಸು ಕೂಡ ಅದು ಮುರಿದೋಯ್ತು. ಸರ ಇತ್ತು, ಪೆಂಡೆಂಟ್ ಏನಾಯಿತು ಅಂದರೆ ಅದು ಉಕ್ಕತ್ರ ಮುರಿದೋಯ್ತು. ಸೊ ಬಳೆ ಮಾತ್ರ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಸಿಂಗಲ್ ಬಳೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ಟ್ರೆಡಿಷ್ನಲ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಮುತ್ತಿದೆ, ಸ್ಟೋನ್ ಇದೆ, ಕೆಲವೊಂದು ಸ್ಟೋನ್ ಇದಾಗಿದೆ, ಬಟ್ ಆದರೂ ಕೂಡ ತುಂಬ ಚೆನ್ನಾಗಿದೆ ಅಂತೇಳಿ ನಾನು ಹಾಗೆ ಇಟ್ಕೊಂಡಿದ್ದೀನಿ. ಸೊ ನೋಡಿ, ನಾನೇ ಈಗ ಥ್ರೆಡ್ ಬ್ಯಾಂಗಲ್ನ ಮಾಡಿದೆ ನಾನು ಆವಾಗ ಸ್ನೇಹಿತರೆ. ಸೊ ಹತ್ರದೊಂದು ವಿಡಿಯೋ ಮಾಡ್ತೀನಿ. ಥ್ರೆಡ್ಡು, ಇಯರಿಂಗ್ಸು ಮತ್ತು ಬ್ಯಾಂಗಲ್ಸು ಇದೆಲ್ಲ ನಾನು ಮಾಡ್ಕೊಂಡು. ಸೊ ಈಗ ಸೊ ನನ್ನ ಮಗಳು ಬ್ಯಾಂಗಲ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಇದು ನನ್ನ ಮಗಳದು, ಬೈಲಿ ಮಗಳು. ಸೊ ಇದು ಅವಳದು. ಸೊ ಅವಳದು ಬಳೆ ಇದ್ದಿದ್ರಿಂದ ಸುಮ್ಮನೆ ಏನಕ್ಕೆ ಅಲ್ಲಿ ಇಲ್ಲಿ ಇಡೋದು ಅಂತ ಈ ಥರದೊಂದು ಬಾಕ್ಸ್ಗೆ ಹಾಕಿಟ್ಟಿದ್ದೀನಿ. ಸೊ ತೋರಿಸ್ತೀನಿ ನಿಮಗೆ. ಅವಳು ಜಾಸ್ತಿ ಹಾಕೊಳ್ಳೋದಿಲ್ಲ. ಈ ಏನಾದರೂ ಫ್ರಾಕು, ಹಾಗೆ ಲಂಗ ದಾವಣಿ, ಲಂಗ ಬ್ಲೌಸು ಈ ಥರದ್ದು ಹಾಕಿದ್ರೆ ಮಾತ್ರ ಹಾಕ್ಕೊಳ್ಳೋದು, ಇಲ್ಲಾಂದರೆ ಹಾಕ್ಕೊಳ್ಳಲ್ಲ. ಸೊ ಇದು ನನ್ನ ಮಗಳು ಫಸ್ಟ್ ಬರ್ತಡೇಗೆ ಅಂತ ತಗೊಳ್ಳೋಂಥ ಬ್ಯಾಂಗಲ್ಸ್ ಇದು. ಸೊ ಇಷ್ಟು ಪುಟ್ ಪುಟಾಣಿಯಾಗಿದೆ ನೋಡಿ, ಇಷ್ಟು ಕ್ಯೂಟ್ ಆಗಿದೆ. ಅವಳ ನೆನಪಿಗೋಸ್ಕರ, ಅದು ನೆನಪಿಗೋಸ್ಕರ ಹಾಗೆ ಇಟ್ಕೊಂಡಿದ್ದೀನಿ ನಾನು. ಸೊ ಇದು ಮಾಡಿಲ್ಲ. ಸೊ ಇದು ಅವಳ ನೆನಪಿಗೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಸೊ ಬಿಸಾಕಕ್ಕೆ ಮನಸ್ಸಿಲ್ಲ, ನಾನು ಹೇಳಿದ್ನಲ್ಲ. ಸೊ ನಾನು ಯಾವುದನ್ನೂ ಕೂಡ ಬಿಸಾಕಲ್ಲ, ನಾನು ಎಲ್ಲ ನೆನಪಿಗೋಸ್ಕರ ಇಟ್ಕೊಂಡಿರ್ತೀನಿ. ಗೊತ್ತಿಲ್ಲ ಎಷ್ಟು ದಿನ ಅಂತ ಇಟ್ಕೊಳ್ತೀನಿ ಅಂತೇಳಿ. ಸೊ ಇದು ಅವಳಿಗೆ 2 ವರ್ಷನೋ 3 ವರ್ಷನೋ ಇದ್ದಾಗ ತೊಗೊಂಡಂಥ ಬಳೆ ಇದು. ಸೊ ಸಂಕ್ರಾಂತಿ ಹಬ್ಬಕ್ಕೆ ಅಂತ ತೊಗೊಂಡಿತ್ತು. ಅವಳು ಜಾಸ್ತಿ ಹಾಕ್ಕೊಂಡೇ ಇಲ್ಲ, ಅದಕ್ಕೆ ಯೂಸೇ ಆಗಿಲ್ಲ ನೋಡಿ. ಇನ್ನೂ ಎಷ್ಟು ಚೆನ್ನಾಗಿದೆ, ಹೊಸದಿದ್ದಂಗಿದೆ. ಸೊ
ಹಾಕೊಂಡು
ಸೊ ಇದು ಗ್ರೀನ್ ಕಲರು, ಅವಳು ಲಂಗ ಬ್ಲೌಸ್ಗೆ ಅಂತ ತೊಗೊಂಡಿದ್ದು. ಈಗ ಆಗೋದಿಲ್ಲ ಅವಳಿಗೆ ಇದೆಲ್ಲ. ಯಾರಾದರೂ ಮಕ್ಕಳು ಸಿಕ್ಕಿದ್ರೆ ಕೊಟ್ಬಿಡ್ಬೇಕು, ಸುಮ್ಮನೆ ಇಟ್ಕೊಂಡಿದ್ದು ಇಂಪಾರ್ಟೆಂಟ್. ಇದನ್ನು ಮಾತ್ರ ಕೊಡಲ್ಲ. ಸೊ ಇದನ್ನು ಇಟ್ಕೊಳ್ತೀನಿ. ಸೊ ಇದೆಲ್ಲ ಯಾವ್ದಾದ್ರು ಮಗು ಸಿಕ್ಕಿದ್ರೆ ಅವ್ರಿಗೆ ಕೊಟ್ಬಿಡ್ತೇನೆ, ಸುಮ್ಮನೆ ಅವರಾದರೂ ಹಾಕೊಳ್ತಾರಲ್ವ, ಈ ಗರೆ ಕೆಲಸ ಎಲ್ಲ ಮಾಡ್ತಾರಲ್ಲ, ಸೊ ಅಂಥವ್ರಿಗೆ ಕೊಟ್ಬಿಡೋಣ ಅಂದ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ ಅವ್ರಿಗೆ. ಸೊ ಇದು ಕೂಡ ಅಷ್ಟೇ ಆಗೋದಿಲ್ಲ. ಇದು ಸಿಂಗಲ್ ಬಳೆ ತೊಗೊಂಡಿದೆ. ಪಿಂಕ್ ಬಳೆ ಅವಳಿಗೆ ತುಂಬಾ ಇಷ್ಟ. ಸೊ ಗಾಜಿನ ಬಳೆ ಮೂರೇ ಇರೋದು, ಎಲ್ಲ ಹೊಡೆದಾಕೊಂಡಿದ್ದಾಳೆ. ಇದು ಸಿಂಗಲ್ ಬಳೆ ಎಲ್ಲೋ ಈಗ ಆಗುತ್ತೆ ಅವಳಿಗೆ, ಹಾಕೊಳ್ತಾಳೆ. ಸೊ ಸ್ವಲ್ಪ ಲೂಸು, ಬಟ್ it's okay, ಚೆನ್ನಾಗಿದೆ ಅಂತೇಳಿ ನೋಡಿ ಚೆನ್ನಾಗಿದೆ, ವೆಯ್ಟ್ಲೆಸ್ಸು. ಸೊ ಹಾಗಾಗಿ ಇದು ಅವಳು ಎರಡು ವರ್ಷ ಮಗು ಇದ್ದಾಗ ತೊಗೊಂಡಿದ್ದಿತ್ತು. ಇದು ಏನಂತಾರೆ, ಇದು ಬ್ರಾಸ್ಲೆಟ್ ಥರ ಮಣಿದು, ತುಂಬ ಚೆನ್ನಾಗಿದೆ. ಸ್ವಲ್ಪ ಡಲ್ ಆಗಿದೆ, ಬಟ್ it's okay. ಅವಳು ತುಂಬ ಯೂಸ್ ಮಾಡಿದ್ದಾಳೆ ಇದೊಂದು, ಈ ಬಳೆ ಅಂತೂ, ಈ ಬ್ಯಾಂಗಲ್ಲು, ಸೊ ಬ್ಯಾಂಗಲ್ ಅಂತೀನಿ, ಬ್ರಾಸ್ಲೆಟು ತುಂಬ ಡ್ರೆಸ್ಗಳಿಗೆ ಹಾಕೊಂಡಿದ್ದಾಳೆ ಇದನ್ನು. ಅವಳಿಗೆ ತುಂಬ ಇಷ್ಟ. ಈಗ ನಾನು ಕೃಷ್ಣ ಡ್ರೆಸ್ ಅವಳಿಗೆ ರೆಡಿ ಮಾಡಿದಾಗ ಸೊ ಇದನ್ನು ಕೂಡ ಸೊ ಈ ನೇರದಲ್ಲಿ ಹಾಕಿದೆ ನಾನು ಇದನ್ನು. ತುಂಬ ಚೆನ್ನಾಗಿ ಮ್ಯಾಚ್ ಆಗ್ತಾಯಿತ್ತು. ಸೊ ಇದು ಬ್ರಾಸ್ಲೆಟ್ ಇದೇ ಥರದ್ದು ಇನ್ನೊಂದಿತ್ತು. ಸೊ ಈ ಎಲ್ಲೋ ಇಟ್ಟಿದ್ದಾಳೆ. ಸೊ ಎರಡು ನೋಡಿ ಈ ಥರ ಇದು ಸ್ಟೋನ್ದು ಸುಮ್ಮನೆ ಲಾಕ್ ಸಿಸ್ಟಮ್ ಇದೆಲ್ಲ. ಇದು ಆರೆಂಜ್ ಬ್ಯಾಂಗಲ್, ಇದೆಲ್ಲ ರೀಸೆಂಟಾಗಿ ತೊಗೊಂಡು, ಏನಪ್ಪ ಇದೆಲ್ಲ ರೀಸೆಂಟಾಗಿ ತೊಗೊಂಡಿರೋದು. ಇದು ಗ್ರೀನು ಮೆಟಲು. ಸೊ ಇದು ಮ್ಯಾಚ್ ಮಾಡಿ ಕೂಡ ಹಾಕಬಹುದು ಅಂತೇಳಿ ಇದೊಂದು ಜೊತೆ ತೊಗೊಂಡಿದ್ದೀನಿ. ಜಾಸ್ತಿ ಕಲೆಕ್ಷನ್ ಇಲ್ಲ ಅವಳ ಹತ್ರ, ಸೊ ಇರೋದ್ರಲ್ಲೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಸೊ ನನಗೆ ಇವಳ ಹತ್ರ ಇರೋ ಬಳೆಗಳಲ್ಲಿ ನೋಡಿ, ಈ ಬ್ಲೂ ಮತ್ತು ಈ ಪರ್ಪಲು. ಇದು ನಿಮಗೆ ಕ್ಯಾಮ್ರಾದಲ್ಲಿ ಪಿಂಕ್ ಕಾಣಿಸ್ತಿದೆ, ಬಟ್ ಇದು ಪರ್ಪಲು. ಎಷ್ಟು ಚೆನ್ನಾಗಿದೆ ನೋಡಿ, ಇದು ಎಷ್ಟು ಕ್ಯೂಟಾಗಿದೆ. ಸೊ ಅದು ಪರ್ಪಲ್ಲು, ಬಟ್ ಇದು ಕಾಣಿಸ್ತಿದೆ. ಸೊ ಇದು ಎಲ್ಲೋ, ಇದು ಥ್ರೆಡ್ ಉಲನ್ ಬರುತ್ತಲ್ಲ ಅದರದ್ದು ಬ್ಯಾಂಗಲ್ ಇದು. ಸೊ ಇದು ಆರೆಂಜು. ಅವಳದು ಏನಂತಾರೆ, ಇಂಡಿಪೆಂಡೆನ್ಸ್ ಡೇಗೆ ವೈಟ್ ಡ್ರೆಸ್ ಹಾಕಿ ಆರೆಂಜ್ ಕಲರ್ ಬ್ಯಾಂಗಲ್ ಹಾಕಿ ಕಳಿಸ್ಬೇಕು ಅಂದಿದ್ರು. ಸೊ ಅವಾಗ ತೊಗೊಂಡಂಥ ಬ್ಯಾಂಗಲ್ ಇದು. ಇದು ಪಿಂಕು, ಇದು ಶೇಡ್ ಆಗ್ಬಿಟ್ಟಿದೆ. ಸೊ ಇದು ಬ್ಲೂ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಮಕ್ಕಳು ಬಳೆ ಎಷ್ಟು ಪುಟ್ಟ ಪುಟ್ಟ ಕಾಣುತ್ತೆ, ಹಾಕೋತಾಳಂತೆ ಅವಳು. ಸೊ ಮಕ್ಳಿಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ.
ಇವಳು ನಾನು ಹೇಳ್ತೇನೆ ಬಿಳಿ ಪಾಂಡ ಅಂತ ಇರ್ತೀನಿ ಯಾವಾಗ್ಲೂ. ಸೊ ನಮ್ಮನೇಲಿ ಇವಳೇ ಜಾಸ್ತಿ ಕಲರ್ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತೇಳಿ. ಇದು ಈಗ ರೀಸೆಂಟಾಗಿ ತೊಗೊಂಡಿರೋದು, ಅದು ಆಗೋದಿಲ್ವಲ್ಲ, ಸೊ ಅದಕ್ಕೆ ಈ ಒಂದು ಬಳೆನ ತೊಗೊಂಡಿದ್ದೀನಿ. ಅದೇ ಥರ ಅದೇ ಸ್ವಲ್ಪ ಸೈಜ್ ದೊಡ್ಡದು ತೊಗೊಂಡಿದ್ದೀನಿ ಸ್ನೇಹಿತರೆ. ಸೊ ಇದು ತುಂಬ ಚೆನ್ನಾಗಿದೆ. ಈಗ ಹಾಕ್ತಾ ಇರ್ತೀನಿ ನಾನು ಅವಳಿಗೆ, ಯಾವುದಾದ್ರೂ ಹಬ್ಬ ಬಂದಾಗ ಅದನ್ನು ಹಾಕ್ತೀನಿ. ಸೊ ಇದು ಒನ್ ಮೋರ್ ಪಿಂಕ್. ಈ ಸಲ ಅವಳಿಗೆ ಪಿಂಕ್ ಕಲರದು, ಪಿಂಕ್ ಕಲರ್ ಸಮಥಿಂಗ್ ಲಂಗ ಬ್ಲೌಸ್ ತೊಗೊಂಡಿದ್ದೆ. ಸೊ ಅದಕ್ಕೆ ಪಿಂಕ್ ಕಲರ್ ಹಾಕಿದೆ. ಇದು ಬ್ಲ್ಯಾಕ್ ಕಲರು. ನನಗೆ ಬ್ಲ್ಯಾಕ್ ತುಂಬ ಇಷ್ಟ ಆಯಿತು ಅಂತೇಳಿ ಅವಳ ಹತ್ರ ಬ್ಲ್ಯಾಕ್ ಡ್ರೆಸ್ ಅಂತ ಅಂದರೆ ಫಂಕ್ಷನ್ ವೇರ್ಸ್ ಯಾವುದೂ ಇಲ್ಲ ಬ್ಲ್ಯಾಕಲ್ಲಿ. ಸೊ ಇದು ನನಗೆ ಇಷ್ಟ ಆಯಿತು ಅಂತ ತೊಗೊಂಡೆ. ಇದು ಸ್ಕೈ ಬ್ಲೂ ಇದೆ ಅವಳ ಹತ್ರ. ಸೊ ಇದು ಗ್ರೀನು. ಸೊ ಇಷ್ಟಿದೆ, ಇನ್ನೊಂದಷ್ಟು ತಗೋಬೇಕು, ಸದ್ಯಕ್ಕೆ ಇಷ್ಟೇ ಇರೋದು. ಹೇಗಿದೆ ವಿಡಿಯೋ, ಬಳೆ ಕಲೆಕ್ಷನ್ ಹೇಗಿದೆ, ಸೊ ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ಲ ಎಷ್ಟು ಬೇಗ ಬಳೆ ಹಾಕಿದ್ಮೇಲೆ ಲುಕ್ಕು ಚೇಂಜ್ ಆಯಿತು ಅಂತೇಳಿ. ಸೊ ನೋಡಿದ್ರಲ್ಲ ಎಷ್ಟು ಬೇಗ ಖಾಲಿ ಕೈಗೆ ಬಳೆ ಬಂತು ಅಂತೇಳಿ. ಸೊ ಬಳೆ ಹಾಕಿದ್ಮೇಲೆ ಸೊ ಹೆಣ್ಮಕ್ಳಿಗೆ ಬಳೆ ತುಂಬಾನೇ ಮುಖ್ಯ ಆಗುತ್ತೆ. ಪ್ರತಿ ನಾವು ಹಾಕೋ ಸ್ಯಾರಿಗಳಿಗೆ ಯಾವ ಥರ ಬಳೆ ಹಾಕೋಬೇಕು ಅನ್ನೋದು ತಲೆಯಲ್ಲಿ ತುಂಬ ಜನಕ್ಕೆ ತುಂಬ ಓಡ್ತಾ ಇರುತ್ತೆ. ಸೊ ತುಂಬ ಜನಕ್ಕೆ ಇಷ್ಟ ಬ್ಯಾಂಗಲ್ಸ್ ಅಂದರೆ, ಅದ್ರಲ್ಲಿ ನನಗೂ ಕೂಡ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. subscribe ಮಾಡದೆ ವಿಡಿಯೋ ನೋಡ್ತೀರಾ, ಪ್ಲೀಸ್ subscribe ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much. ಬಳೆ ಬಗ್ಗೆ ವಿಡಿಯೋ ಮಾಡ್ತಿದ್ದಂಗೆ ನನಗೊಂದು ನೆನಪಾಯಿತು, ಏನಂದ್ರೆ ಸೊ ಬಿಗ್ ಬಾಸ್ ಮನೇಲಿ ಬಳೆ, ಸೊ ಸಂಗೀತ ಅವ್ರು ಹಾಕಿದಂಥ ಬಳೆ ಇನ್ಸಿಡೆಂಟು. ಸೊ ಅದನ್ನಂತೂ ಲೈಫಲ್ಲಿ ಮರೆಯೋದಕ್ಕಾಗೋದಿಲ್ಲ. ಸೊ ಈ ಬಳೆ ವಿಡಿಯೋ ಮಾಡ್ಬೇಕಾದ್ರೆ ನನಗೆ ಅದೇ ಗ್ಯಾಪ್ನ ಆಯ್ತಾಯ್ತು. ಹೇಗಿದೆ ಸೊ ಅಮ್ಮ ಮಗಳ ಬಳೆ ಕಲೆಕ್ಷನ್ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಹೇಗಿದೆ?
I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much. Bye bye madam.
ಬಾಯ್ ಪಾಪು.